ಯಾಕಂದ್ರೆ ಯಾರು ಫೋಟೋ ಹಾಕಿದ್ದಾರೆ, ಯಾರು ನಾವು ಭಾರತೀಯರು, ನಾವು ಈ ಪ್ರಶ್ನೆನೇ ಕೇಳಬಾರ್ದು, ಅಲ್ಲ ಅಲ್ಲ ಹೇಳ್ಬಾರ್ದು. ಅಂದ್ರೆ ಇದೆ ಅಲ್ಲ,
ಸರ್, ಯಾಕೆ ಹಾಕಿದ್ದಾರ ಅಂತ ಕೇಳಿದ್ದಲ್ಲ, ಕೆಲವರನ್ನು ಬಿಟ್ಟಿದ್ದೀರಿ, ಯಾಕೆ ಬಿಟ್ಟಿದ್ದಂತ ಕೇಳಿದ್ದು.
ಕೇಳ ಕೇಳೋದಕ್ಕೆ ಹಕ್ಕಿದೆ, ಕೇಳೋದಕ್ಕೆ ಹಕ್ಕಿದೆ, ಇಲ್ಲ ಅಂತಲ್ಲ. ಆದ್ರೆ
ಯಾವ್ದು ಸರ್?
ಅಲ್ಲ ಬ್ಯಾಡ್ರಿ, ಯಾಕೆ ಯಾಕೆ
ಫೋಟೋ ಹಾಕಿದಾಗ ಕೇಳಿದ್ರ? ನಾವು we didn't want to disturb. Okay, it is ಕೇಳ್ತಾ ಇದೀವಿ.
ಅಲ್ಲ, ನಾವು explanation ನಾವು ಕೇಳ್ತೇವೆ,
ಜನ ಅವ್ರಿಗೆ ಅಧಿಕಾರ ಕೊಟ್ಟಿದ್ರು, ಅವ್ರು ಹಾಕಿದ್ರು.
ಇಲ್ಲಿರೋ ಎಲ್ಲಾ ಫೋಟೋದು ಕೇಳ್ತಾ ಇದೀವಿ, ದಯಮಾಡಿ
ನಾವು ಕೇಳ್ತಾ ಇದ್ದೇವೆ ಯಾಕೆ ಹಾಕಿದ್ದೀರಿ ಅಂತ.
ಜನ ಅವ್ರಿಗೆ ಅಧಿಕಾರ ಕೊಟ್ಟಿದ್ರು, ಹಾಕಿದ್ರು.
ಅಬ್ಜೆಕ್ಷನ್ಸ್ ಇಲ್ಲ, ಅಬ್ಜೆಕ್ಷನ್ಸ್
ತಗೊಂಡಿಲ್ಲ ನಾವು.
ನೀವೆಲ್ಲರೂ ಕೂಡ
ಇಲ್ಲ sir.
Not remove it. ಅದು ತಾವು ಇಟ್ಕೋಬೇಕು
ನೀವೆಲ್ಲರೂ ಕೂಡ ಹಿಂದೆ
ಯಾ ಯಾರು ಫೋಟೋ ಹಾಕಿರಿ ಅವ್ರದ್ದು ಭಾರತೀಯರಿಗೆ ಯಾರಿಗೂ ಏನು ಹೇಳುವುದು ಅವಶ್ಯಕತೆ ಇಲ್ಲ.
ತಾವು.
ಅತ್ಯಂತ
ಅಲ್ಲ, ಅವಶ್ಯಕತೆ
ಸರ್.
ಉತ್ತಮವಾಗಿರ್ತಕ್ಕಂಥ ಕೆಲಸ
ಅವಶ್ಯಕತೆ
ಇಲ್ಲದಿದ್ರೆ ಬೇರೆ ವಿಷಯ,
ಮಾಡಿರಿ, ನಾವು ನಿಮ್ಗೆ
ಪ್ರಶ್ನೆ ಅಲ್ಲ ಸರ್,
ಅವಶ್ಯಕತೆ
ಅಭಿನಂದಿಸ್ತೀವಿ.
ಅವಶ್ಯಕತೆ ಪ್ರಶ್ನೆ ಅಲ್ಲ, ಅವಶ್ಯಕತೆ ಪ್ರಶ್ನೆ ಅಲ್ಲ.
ಇಲ್ಲದಿದ್ರೆ ಬೇರೆ ವಿಷಯ.
ಆಯ್ತು ನೋಡಿ, ಅಲ್ಲ ನಾನು ಗಡ್ಬಡಿ ನೋಡಿ ಒಂದ್ ಸೆಕೆಂಡ್ ಇತಿಹಾಸ ಗೊತ್ತಿಲ್ಲದವ್ರು ಕೇಳ್ತಾರೆ ಅದನ್ನ, ಇತಿಹಾಸ ಗೊತ್ತಿಲ್ಲದವ್ರು ಕೇಳೋದು.
ವಾಜಪೇಯಿ ಅವರು ವಾಜಪೇಯಿ ಅವರದ್ದಿದೆ, ಈ ರೀತಿ ತುಂಬಾ ಜನರದ್ದು ಇದೆಯಲ್ಲ, ಸೆಲೆಕ್ಷನ್ ಮಾಡಿ ಹಾಕ್ಬೋದಲ್ಲ. ಎಷ್ಟೊಂದು.
ಯಾರು ಗಡಿಬಿಡಿ ಮಾಡಬೇಡಿ ಇದರಲ್ಲಿ. ಸೊ ಒಂದು ಬಸವಣ್ಣನ ಆ ಒಂದು ಭಾವಚಿತ್ರ ಬದಲಾವಣೆ ಮಾಡಬೇಕಂತ ಹೇಳಿಕೊಂಡು ಒಂದು ಮೊನ್ನೆ ತನ್ನ ಸಲ್ಲಿಸಿಕೊಟ್ಟು, ಅದಕ್ಕಿಂತ ಮುಂಚೆ ರಾಯರೆಡ್ಡಿ ಮತ್ತು ಇನ್ನಿತರರು ಆ ಮೂರು ಇದ್ದಂಥ ಫೋಟೋಗಳು ಸರಿ ಇಲ್ಲ, ಅದು ಸರಿಪಡಿಸಬೇಕಂತ ಹೇಳಿದಾಗ ಅದನ್ನು ನಾವು ಸರಿಪಡಿಸಿದ್ದೇವೆ. ಅದರ ನಂತರ ಬೇರೆ ಎಲ್ಲಕ್ಕಿಂತ ಮಹಾತ್ಮ ಗಾಂಧಿಯ ಫೋಟೋ ಸ್ವಲ್ಪ ಮೇಲೆ ಹೋಗ್ಬೇಕಂತ ಹೇಳಿದಾಗ ಅದನ್ನು ಕೂಡ ಸರಿಪಡಿಸಿದ್ದೇವೆ. ಮೂರನೇದೇನಿತ್ತು, ಬಸವಣ್ಣನವರ ಈ ರೀತಿ ಒಂದು ಈಗ ಇರುವಂಥ ಫೋಟೋ ಎಂದು ಕೂಡ ಆ ರೀತಿ ಅವ್ರು ಮಾಡಲಿಲ್ಲ, ಬೇರೆ ಫೋಟೋ ಹಾಕ್ಬೇಕಂತ ಮೊನ್ನೆ ಸಜೆಷನ್ ಕೊಟ್ಟರು ಮೂರು ಮೂರು ದಿವಸ ಹಿಂದೆ ಮೂರು ದಿವಸ ಹಿಂದೆ ಒಂದು ಫೋಟೋ ಮಾಡಬೇಕಾದ್ರೆ ರಾತ್ರಿ ಬೆಳಿಗ್ಗೆ ಆಗುದಿಲ್ಲ, ಅದಕ್ಕೆ ತಿಂಗಳಗಟ್ಟಲೆ ಅದಕ್ಕೆ ಕಲಾಕಾರರು ಅದನ್ನು ಆರ್ಟಿಸ್ಟ್ಗಳು ಅದನ್ನು ಬಿಡಿಸಬೇಕು. ಆ ಇದರಲ್ಲಿ ಇವತ್ತು ರಾತ್ರಿ ಬೇಗ ಆಗ್ತದಾ? ಇಲ್ಲಲ್ಲ. ಸೊ ಮೊನ್ನೆ ತಾವು ಹೇಳಿದ್ದೀರಿ, ಮುಂದಿನ ಅವಕಾಶ ಬಂದಾಗ ಅಲ್ಲಿಗೆ ನಾವು ಆ ಒಂದು ನಾವು ಎಲ್ಲ ಹತ್ರ ಕೇಳಿಕೊಂಡು ಯಾವ ರೀತಿಯ ಬಸವಣ್ಣವರ ಭಾವಚಿತ್ರ ಹಾಕಬೇಕಂತ ಹೇಳಿಕೊಂಡು ಚರ್ಚೆ ಅದನ್ನು ಹಾಕುವಂಥ ಕೆಲಸ ನಾವು ಮಾಡುವ. ಈಗೇನೇ ನಿಮ್ಮ ಕೆಲವು ಪ್ರಶ್ನೆ ಯಾವ ಯಾವ ಆಧಾರದಲ್ಲಿ ಹಾಕಿದ್ದೆ ಅಂತೇಳಿ ನನಗೆ ವಿಶ್ವಾಸ ಇದೆ. ನೀವೆಲ್ಲ ಇತಿಹಾಸ ಕಲಿತವರು, ಕಾಲೇಜ್ ಶಾಲೆಗೆ ಹೋಗಿ ಬಂದವರು, ವಿಚಾರ ನಿಮಗೆ ನನಗಿಂತ ಜಾಸ್ತಿ ಮಾಹಿತಿ ಇದೆ ರಾಜಕೀಯವಾಗಿ. ಇವರೆಲ್ಲರೂ ಕೂಡ ಇತಿಹಾಸ ನಿಮಗೆ ಬಯಹಾಟ್ ಇದೆ ಅಂತ ನಾನು ಭಾವಿಸ್ತೇನೆ. ಗೊತ್ತಿಲ್ಲದಿದ್ದವ್ರಿಗೆ ನಾನು ಹೇಳುವಂಥದ್ದು ಏನಂತ ಹೇಳಿದ್ರೆ, ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಈ ದೇಶದ ಪ್ರಪ್ರಥಮ ರಾಷ್ಟ್ರಪತಿ ಆಗಿತ್ತು.
ಅಧ್ಯಕ್ಷ ಅಧ್ಯಕ್ಷರೇ ಅಲ್ಲ, ಒಂದು ನಿಮಿಷ. ಈಗ ಅಲ್ಲಿರೋರು ಎಲ್ಲರ ಬಗ್ಗೆನೂ ಗೌರವ ಇದೆ, ಅಲ್ಲಿರೋರು ಎಲ್ಲರಿಗೂ ಗೊತ್ತಿದೆ.
ಓಕೆ ಓಕೆ
ಅದನ್ನ ಮತ್ತೊಮ್ಮೆ ಎಕ್ಸ್ಪ್ಲೈನ್ ಮಾಡೋದ್ರಿಂದ ನಮ್ಮ ಕಾನೂನು ಸಚಿವರು ಹೇಳಿದ್ರು ಅದಕ್ಕೆ ಸರಿ ಅರ್ಥ ಬರಲ್ಲ.
ಆಯ್ತು, ಓಕೆ ಆಯ್ತು, ಸರಿ.
ಅವರೆಲ್ಲರೂ ನಮಗೆ ಪೂ ಪೂಜ್ಯನೀಯರು. ಅವ್ರ ಪ್ರಶ್ನೆ ಅದಲ್ಲ, ಮೂಲತವಾಗಿ ಅವರು ಇನ್ನ ಕೆಲವು ಫೋಟೋ ಹಾಕ್ಬೇಕಾಯಿತು ಅನ್ನೋ ಭಾವನೆಯಿಂದ ಅವ್ರು ಹೇಳಿದಾರೆ ಅಷ್ಟೇ. ಅದು ಬಿಟ್ರೆ ಬೇರೆ ಇಲ್ಲಿರೋರು ಯಾರು ಪರಿಚಯ ಇಲ್ಲ ಅಂತ ಹೇಳಿದ್ರೆ ಮೂರ್ಖರಾಗ್ತೀವಿ ನಾವು.
ನಮ್ ಕೂಡ ಆಗ್ಬೇಕಂತ ಆಸೆ ಸರ್ ಅಷ್ಟೇ ಅಲ್ವಾ? ಮತ್ತೆ ಯಾಕೆ ಯಾಕೆ ಕೇಳ್ತಾ
ಅದರಿಂದ ಅವ್ರು ಬೇರೆ ಇನ್ನು ಕೆಲವ್ರದ್ದು ಇದ್ದಿದ್ರೆ ಒಳ್ಳೇದಿತ್ತು ಅನ್ನೋ ದೃಷ್ಟಿಯಿಂದ ಮಾತಾಡಿದ್ದಾರೆ ಅಷ್ಟೇ.
ನಂಗೂ ಕೂಡ
ಅದನ್ನ ಅಪಾರ್ಥ ಮಾಡ್ಕೊಳೋದೇನ್ ಬೇಡ.
ಅಷ್ಟೇ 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 ಆಗ್ಬೇಕಿದು ಜಾಗ ಇದ್ರೆ ಹಾಕುವ. ಈಗ ಈಗಾಗಲೇ ನಾವು
ಸರ್, ಕನ್ನಡದ ಮೊದಲನೇ ಪ್ರಧಾನಿ ದೇವೇಗೌಡರು, ಅವ್ರ ಹೆಸರು ಒಂದು ಹಾಕ್ರಿ ಅಂತ ನಮ್ಮ ಒತ್ತಾಯ.
ಅಲ್ಲ ಸುರೇಶ್ ಸುರೇಶ್ ಅವರೇ ಸುರೇಶ್ ಅವರೇ
ದಯಮಾಡಿ ಪ್ರಧಾನಿ, ನಮ್ಮ ದೇಶದ ಒಬ್ಬ ಪ್ರಧಾನಿ ಆದಂತವ್ರು ದೇವೇಗೌಡರು, ಅವ್ರದ್ದು ಒಂದು ಹಾಕಿ ಅಂತ ನನ್ನ ಒತ್ತಾಯ ಸ್ವಾಮಿ.
ಆಯ್ತು, ಸುರೇ ಸುರೇಶ್ ಅವರೇ, ನಾಯಕರೇ, ನೀವು ಹೇಳಿದ್ ಕೇಳಿ.
ಹಾ,
ನನ್ ನಾಯಕರೇ, ನಮ್ ಕೂಡ ಅತ್ಯಂತ ಗೌರವ ಇದೆ.
ಹೌದು, ಅಲ್ಲ ದೇವೇಗೌಡ್ರು ಇನ್ನೂ ಬೇಕು, ಬದುಕಿರ್ಬೇಕು.
ಹೇಳಿ ಕೂತ್ಕೊಳ್ಳಿಯಪ್ಪ, ನಮ್ ಕೂಡ ಅತ್ಯಂತ ಗೌರವ ಇದೆ.
ಅವ್ರ ಮೊಮ್ಮಕ್ಕಂದು ಹಾಕಂತ ನೋಡ್ರಿ.
ನಮ್ಮ ರಾಜ್ಯದ ದೇಶದ ಮಾಜಿ ಪ್ರಧಾನ ಮಾಜಿ ಪ್ರಧಾನಿ ಆಗಿದ್ರ ಅಂತ ಆಯ್ತು, ನಾವು ಮಾತಾಡ್ದು ಕೇಳಿ, ನಾನ್ ಮಾತಾಡ್ದು ಕೇಳಿ
ಈಗ ಅದನ್ನ ನಮ್ ಮುಖ್ಯಮಂತ್ರಿಗಳೇ ಸಲಹೆ ಕೊಟ್ರೆ ನನಗೆ ಒಳ್ಳೇದು ಅಂತೀನಿ ನಾನು. ದಯಮಾಡಿ ಹಾಕ್ಸಿ ಸ್ವಾಮಿ, ದಯಮಾಡಿ ಅಂತ.
ನೋಡಿ. ನೀವೊಂದು ಹಿರಿಯ ನಾಯಕರಾಗಿದ್ದೀರಿ, ನೀವು ಅರ್ಥ ಮಾಡಿಕೊಲ್ ನೀವು ಅರ್ಥ ಮಾಡಿಕೊಳ್ಬೇಕು. ಯಾಕೆಂತ ಹೇಳಿದ್ರೆ ಎಲ್ಲರಿಗೂ ನಮಗೆ ಗೌರವ ಇದೆ, ಇಲ್ಲ ಅಂತಲ್ಲ, ಅದು ಆಗ್ಲೇಬೇಕು. ಯಾವಾಗ ಈಗ ನಾವು ಯಾರ್ದು ಹಾಕಿದ್ದು? ಸೇವೆ ಮಾಡಿ ನಮ್ಮ ಅಗಲಿದವರ ಬಗ್ಗೆ ನಾವು ಹಾಕಿದ್ದೇವೆ ಅಲ್ವ? ನೀವು ಈಗಲೇ ಹಾಕಿ ಈಗಲೇ ಹಾಕಿ ಅಂತ ಹೇಳಿದ್ರೆ ಎಂತ ನಾವು ಯಾರಿಗೆ ಏನಂತ ನಾನು ಹೇಳಲಿಕ್ಕೆ ಹೋಗುದು? ಅದಕ್ಕೆ ಅರ್ಥ ಬೇಕು, ಒಂದು ಮಾತಾಡೋದೊಂದು ಅರ್ಥ ಬೇಕಲ್ಲ, ಏನು ವಿಚಾರ ಅಂತ ಹೇಳಿ.
ನಾನು ವಾಜಪೇಯಿ ನಾನು ಯಾಕೆ ವಾಜಪೇಯಿ ಏ ವಾಜಪೇಯಿ.